ಪಡಿತರ ಚೀಟಿದಾರರಿಗೆ ಬಿಗ್ ಶಾಕ್. ಜೂನ್ 30ರೊಳಗೆ ಈ ಕೆಲಸ ಮಾಡದಿದ್ದರೆ ರೇಷನ್ ಕಾರ್ಡ್ ರದ್ದು. ಆಧಾರ್ ಕಾರ್ಡ್, ವೋಟರ್ ಐಡಿ ರೀತಿಯೇ ಪಡಿತರ ಚೀಟಿ ಸಹ ಒಂದು ಪ್ರಮುಖ ಸರ್ಕಾರದ ದಾಖಲೆ ಆಗಿದೆ. ಇದು ಪಡಿತರ ಹಂಚಿಕೆಗೆ ಮಾತ್ರವಲ್ಲದೆ ಇತರ ಹಲವು ಕಾರಣಗಳಿಗೆ ಪ್ರಮುಖ ದಾಖಲೆಯೂ ಆಗಿದೆ. ಹೀಗಾಗಿ ನಿಮ್ಮ ಬಳಿ ರೇಷನ್ ಕಾರ್ಡ್ ಇದ್ದಲ್ಲಿ ಮೊದಲು ಜೂನ್ 30ರೊಳಗೆ ಈ ಕೆಲಸ ಮುಗಿಸಿಕೊಳ್ಳಿ. ಇಲ್ಲವಾದರೆ ನಿಮ್ಮ ಪಡಿತರ ಚೀಟಿ ರದ್ದಾಗುವ ಸಾಧ್ಯತೆ ಇದೆ. ಜೂನ್ 30ರೊಳಗೆ eKYC. ಹೌದು, ಪಡಿತರ ಹಾಗೂ ಇತರೆ ಅನೇಕ ಸರ್ಕಾರಿ ಕೆಲಸಗಳಿಗೆ ಅವಶ್ಯಕತೆ ಇರುವ ಪಡಿತರ ಚೀಟಿ ರದ್ದಾಗುವ ಸಾಧ್ಯತೆ ಇದೆ. ಆದರೆ ಜೂನ್ 30ರೊಳಗೆ ಈ ಕೆಲಸ ಮಾಡಬೇಕು. ಪಡಿತರ ಚೀಟಿದಾರರು eKYC ಮಾಡಿಸದ ಪಡಿತರ ಫಲಾನುಭವಿಗಳಿಗೆ ಆಹಾರ ಇಲಾಖೆ ಅಂತಿಮ ಗಡುವು ನೀಡಿದೆ. ಜೂನ್ 30ರೊಳಗೆ eKYC ಮಾಡಿಸಿಕೊಳ್ಳದಿದ್ದರೆ ಪಡಿತರ ಸ್ಥಗಿತದ ಎಚ್ಚರಿಕೆಯೂ ನೀಡಿದೆ. ನಕಲಿ ದಾಖಲೆ ಇರುವ BPL ಕಾರ್ಡ್ಗಳನ್ನು ರದ್ದುಪಡಿಸಲು ಮುಂದಾಗಿರುವ ರಾಜ್ಯ ಸರ್ಕಾರವು ಈ ರೀತಿ ನಕಲಿ BPL card ಮಾಡಿಸಿದವರನ್ನು ಗುರುತಿಸಿ ಅವರಿಗೆ APL ಕಾರ್ಡ್ಗೆ ವರ್ಗಾವಣೆ ಮಾಡುವ ಕೆಲಸವನ್ನು ಮುಂದುವರಿಸಿದೆ. ಜೂನ್ 30ರೊಳಗೆ ಮುಗಿಸಿಕೊಳ್ಳಿ. ಸರ್ಕಾರವು ಪಡಿತರದಾರರಿಗೆ ಮಹತ್ವದ ಸೂಚನೆ ನೀಡಿದ್ದು, ಇದೇ ಜೂನ್ 30ರೊಳಗೆ ನಿಮ್ಮ ಬಳಿ ಇರುವ APL ಮತ್ತು BPL ಪಡಿತರ ಕಾರ್ಡ್ಗಳನ್ನು eKYC ಪ್ರಕ್ರಿಯೆ ಪೂರ್ಣಗೊಳಿಸುವಂತೆ ಸೂಚಿಸಿದೆ. ಏನಾದರೂ ಈ ಗಡುವಿನೊಳಗೆ eKYC ಪೂರ್ಣಗೊಳಿಸದವರ ಕಾರ್ಡ್ ರದ್ದು ಮಾಡುವ ಸೂಚನೆ ನೀಡಿದೆ. ಇದಕ್ಕೂ ಮುಂಚೆ ಏಪ್ರಿಲ್ 30ರೊಳಗೆ ಈ ಕಾರ್ಯ ಮಾಡುವಂತೆ ಗಡುವು ನೀಡಿತ್ತು. ಬಳಿಕ ಅವಧಿಯನ್ನು ವಿಸ್ತರಣೆ ಮಾಡಿತ್ತು. ಆನ್ಲೈನ್ನಲ್ಲಿ ಪಡಿತರ ಚೀಟಿ eKYC ಪೂರ್ಣಗೊಳಿಸುವುದು ಹೇಗೆ? ರಾಜ್ಯ PDS ವೆಬ್ಸೈಟ್ಗೆ ಭೇಟಿ ನೀಡಿ. ರಾಜ್ಯದ ಅಧಿಕೃತ ಸಾರ್ವಜನಿಕ ವಿತರಣಾ ವ್ಯವಸ್ಥೆ ವೆಬ್ಸೈಟ್ ತೆರೆಯಿರಿ. ಪ್ರತಿ ರಾಜ್ಯವು ಅದರ ಮೀಸಲಾದ eKYC platform ಅನ್ನು ಹೊಂದಿದೆ. ಫಾರ್ ರೇಷನ್ ಕಾರ್ಡ್ ವಿಭಾಗ ಅಥವಾ ಸೇವೆಗಳು ಅಥವಾ ರೇಷನ್ ಕಾರ್ಡ್ ಮೆನು ಅಡಿಯಲ್ಲಿ ಹೋಮ್ ಪೇಜ್ನಲ್ಲಿ ಇದೇ ರೀತಿಯ ಆಯ್ಕೆಯನ್ನು ನೋಡಿ. ನಿಮ್ಮ ಪಡಿತರ ಚೀಟಿ ಸಂಖ್ಯೆ ಮತ್ತು ಆಧಾರ್ ಸಂಖ್ಯೆಯನ್ನು ಒದಗಿಸಿ. ನಿಮ್ಮ ಆಧಾರ್ ಖಾತೆಗೆ ಲಿಂಕ್ ಮಾಡಲಾದ ಮೊಬೈಲ್ ಸಂಖ್ಯೆಯನ್ನು ಬಳಸಿ. ಪರಿಶೀಲನೆ ಪೂರ್ಣಗೊಳಿಸಲು ನಿಮ್ಮ ಫೋನ್ಗೆ ಕಳುಹಿಸಲಾದ OTP ನಮೂದಿಸಿ. ವಿವರಗಳನ್ನು ಯಶಸ್ವಿಯಾಗಿ ನಮೂದಿಸಿದ ಮತ್ತು ಮೌಲ್ಯೀಕರಿಸಿದ ನಂತರ ನಿಮ್ಮ eKYC ಪೂರ್ಣಗೊಂಡಿರುವುದನ್ನು ಸೂಚಿಸುವ ದೃಢೀಕರಣ ಸಂದೇಶವನ್ನು ನೀವು ಸ್ವೀಕರಿಸುತ್ತೀರಿ. ರೇಷನ್ ಕಾರ್ಡ್ eKYC ಆಫ್ಲೈನ್ನಲ್ಲಿ ಪೂರ್ಣಗೊಳಿಸುವುದು ಹೇಗೆ? ಸ್ಥಳೀಯ ಪಡಿತರ ಚೀಟಿ ಕಚೇರಿ ಅಥವಾ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ. ಮೂಲ ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ನೀಡಬೇಕಾಗುತ್ತದೆ. ನಿಮ್ಮ ಬಯೋಮೆಟ್ರಿಕ್ ಕಚೇರಿಯಲ್ಲಿ ಪರಿಶೀಲಿಸಲಾಗುತ್ತದೆ. ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ eKYC ಸಲ್ಲಿಕೆಗೆ ಪುರಾವೆಯಾಗಿ ನಿಮಗೆ ದೃಢೀಕರಣ ಸ್ಲಿಪ್ ಅನ್ನು ನೀಡಲಾಗುತ್ತದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ.